ಇವತ್ತು ಆನೇಕಲ್ಲು ಸಂಸದರು ನಮ್ಮದೇ, ಮತ್ತು ವಿಧಾನ ಪರಿಷತ್ ಸದಸ್ಯರು ನಮ್ಮದೇ, ಒಬ್ಬರೇ ಒಬ್ಬರು ಶಾಸಕರಿದ್ದಾರೆ. ಅವರು ಆ ಶಾಸಕರನ್ನ ಮುಂದಿನ ದಿನಗಳಲ್ಲಿ ಬರ್ತಕ್ಕಂಥ ಚುನಾವಣೆಯಲ್ಲಿ ಮನೆಗೆ ಅವ್ರನ್ನೂ ಕಳಿಸ್ತಾರೆ. ಅಂದರೆ ಒಂದೊಂದೇ ಆಗ್ತಾ ಇದೆ. ಯಾಕಂದರೆ ಒಬ್ಬರು ಫಸ್ಟು ವಿಧಾನ ಪರಿಷತ್ ಸದಸ್ಯರು ಹೋದರು ಮನೆಗೆ, ಮತ್ತು ಈಗ ಸಂಸದರು ಹೋದರು, ಮತ್ತು ಮುಂದೆ ಚಾ ಶಾಸಕರು ಕೂಡ ಹೋಗೋ ಮಟ್ಟದಲ್ಲಿ ಸಂಪೂರ್ಣವಾಗಿ ಭಾರತೀಯ ಜನತಾ ಪಕ್ಷದ ಎಲ್ಲ ಈಗ ಬರ್ತಕ್ಕಂಥ ಚುನಾವಣೆಗಳಲ್ಲಿ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಕೂಡ ಈ ಭಾಗದಲ್ಲಿ ಅನೇಕ ಒಂದು ಎಲ್ಲ ಸಂಪೂರ್ಣವಾಗಿ ನಮ್ಮ ಜೊತೆ ಈಗ ನಾವು ಹೆಂಗೆ ಎಂಟನ್ನು ಗೆದ್ದಿದ್ವೋ ಈಗ ಅದೇ ರೀತಿಯಾಗಿ ಮತ್ತೆ ಈ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಎಲ್ಲ ಜಿಲ್ಲಾ ಪಂಚಾಯತಿ ಸದಸ್ಯರುಗಳನ್ನು ಮತ್ತು ತಾಲೂಕ್ ಪಂಚಾಯತಿನ ಗೆದ್ದು ಈ ಕ್ಷೇತ್ರದಲ್ಲಿ ಇಡೀ ಭಾರತೀಯ ಜನತಾ ಪಕ್ಷದ ನಿರೀಕ್ಷೆ ಯಾವ ರೀತಿ ಜನರ ಮೇ ಜನರು ನಿರೀಕ್ಷೆ ಇಟ್ಕೊಂಡಿದ್ದಾರೆ ಅದೆಲ್ಲ ಕೂಡ ಮಾಡ್ತಾರೆ. ಯಾಕಂದರೆ ಇವತ್ತು ಆನೇಕಲ್ಲು ಹತ್ತು ಹದಿನೈದು ವರ್ಷಗಳಿಂದ ಈ ಕ್ಷೇತ್ರದಲ್ಲಿ ನಾನು ಕೂಡ ಒಬ್ಬ ಜಿಲ್ಲಾ ಪಂಚಾಯತಿ ಅಧ್ಯಕ್ಷನಾಗಿ ಅನೇಕ ಗ್ರಾಮ ಪಂಚಾಯತಿಗಳ ಒಂದು ಸಭೆಗಳಲ್ಲಿ ಅವಮಾನಗಳನ್ನು ಕೂಡ ನಾವು ಭರಿಸಿದ್ದೇವೆ. ಯಾಕಂದರೆ ಎಲ್ಲ ಅವರೇ ಸಂಸದರು, ಅವರೇ ಶಾಸಕರು, ಅವರೇ ಮತ್ತು ವಿಧಾನ ಪರಿಷತ್ ಸದಸ್ಯರು ಅವರೇ, ಎಲ್ಲರೂ ಅವರೇ, ಕಾರ್ಯಕ್ರಮದಲ್ಲಿ ಕಾರ್ಯಕರ್ತರು ಕೂಡ ಅವರೇ ಇರ್ತಾಯಿದ್ರು. ಆ ನಿಟ್ಟಿನಲ್ಲಿ ಅಂಥ ಸಂದರ್ಭದಲ್ಲಿ ನಮ್ಮ ತಾಲೂಕು ಪಂಚಾಯತಿ ಅಧ್ಯಕ್ಷರಾದಂಥ ಮುನಿರತ್ನಮ್ಮ ಮುನಿರತ್ನಮ್ಮ ಅವರು ಕೂಡ ಅನೇಕ ಬಾರಿ ಹತ್ಕೊಂಡು ಬಂದಿದ್ದಾರೆ. ನಾನು ಕೂಡ ಜಿಲ್ಲಾ ಪಂಚಾಯತಿ ಅಧ್ಯಕ್ಷನಾಗಿ ಅವ್ರನ್ನೆಲ್ಲ ವೇದಿಕೆ ಮುಖಾಂತರ ನಾವು ಅವ್ರಿಗೆ ತಿರುಗೇಟನ್ನು ಕೊಟ್ಕೊಂಡು ಪಕ್ಷವನ್ನು ಕಟ್ಕೊಂಡು ನಾವೆಲ್ಲ ಕೂಡ ಬಂದಿದ್ದೇವೆ. ಇವತ್ತು ಆನೇಕಲ್ಲು ಮತ್ತು ಬೆಂಗಳೂರು ಗ್ರಾಮಾಂತರದಲ್ಲಿ ಒಳ್ಳೆಯ ಒಂದು ಏನು ಘಟಾನುಘಟಿನ ಸೋಲಿಸಿ ಗೆದ್ದಿರ್ತಕ್ಕಂಥ ಹೃದಯವಂತ ಹೃದಯಗಳನ್ನು ಗೆದ್ದು ಎಲ್ರಿಗೂ ಹೃದಯವನ್ನು ದಾನ ಮಾಡಿರ್ತಕ್ಕಂಥ ವ್ಯಕ್ತಿ ಹೃದಯಗಳನ್ನು ಗೆದ್ದು ಇವತ್ತು ಇಡೀ ದೇಶದಲ್ಲಿ ಇವತ್ತು ಸಂಸದರಾಗಿ ಹೋಗಿದ್ದಾರೆ. ಇವತ್ತು ವಿಶೇಷವಾದ ಒಂದು ಸುದಿನ ಇವತ್ತು. ಯಾಕೆಂದರೆ ಇಡೀ ದೇಶದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿ ಅವರ ಒಂದು ಏನು ಸಚಿವ ಸಂಪುಟ ನಿರ್ಮಾಣ ಆಗಿದೆ ಮತ್ತು ಎಲ್ಲ ಸಂಸದರು ಗೆದ್ದು ಇಡೀ ದೇಶದಲ್ಲಿ ಇವತ್ತೇನು ಮೂರನೇ ಬಾರಿ ಹ್ಯಾಟ್ರಿಕ್ಕು ಪ್ರಧಾನಮಂತ್ರಿಗಳಾಗಿದ್ದಾರೆ. ಆ ಒಂದು ಸಂಸತ್ನಲ್ಲಿ ಇವತ್ತು ಆನೇಕಲ್ಲು ಮತ್ತು ಬೆಂಗಳೂರು ಗ್ರಾಮಾಂತರದಲ್ಲಿ ಒಳ್ಳೆಯ ಒಂದು ಏನು ಘಟಾನುಘಟಿನ ಸೋಲಿಸಿ ಗೆದ್ದಿರ್ತಕ್ಕಂಥ ಹೃದಯವಂತ ಹೃದಯಗಳನ್ನು ಗೆದ್ದು ಎಲ್ರಿಗೂ ಹೃದಯವನ್ನು ದಾನ ಮಾಡಿರ್ತಕ್ಕಂಥ ವ್ಯಕ್ತಿ ಹೃದಯಗಳನ್ನು ಗೆದ್ದು ಇವತ್ತು ಇಡೀ ದೇಶದಲ್ಲಿ ಇವತ್ತು ಸಂಸದರಾಗಿ ಹೋಗಿದ್ದಾರೆ. ಅವರಿಗೆ ಡಾಕ್ಟರ್ ಮಂಜುನಾಥ್ ಅವರಿಗೆ ಇವತ್ತು ವಿಶೇಷವಾದ ಒಂದು ಕಾರ್ಯಕರ್ತರ ಒಂದು ಸಮ್ಮುಖದಲ್ಲಿ ಇವತ್ತು ಅಭಿನಂದನಾ ಸಮಾರಂಭ ಮತ್ತು ಕಾರ್ಯಕರ್ತರಿಗೆ ಮತವನ್ನು ನೀಡಿರ್ತಕ್ಕಂಥ ಎಲ್ಲ ಮತದಾರ ಬಂಧುಗಳಿಗೆ ಅವ್ರ ಕಡೆಯಿಂದ ಒಂದು ಅಭಿನಂದನವನ್ನು ತಿಳಿಸುವಂಥ ಒಂದು ಸಂದರ್ಭದಲ್ಲಿ ಇವತ್ತು ಅನೇಕ ಸಾವಿರಾರು ಕಾರ್ಯಕರ್ತರುಗಳ ಮಧ್ಯೆ ಇವತ್ತು ನಮ್ಮ ಮಾಜಿ ಸಚಿವರಾದಂಥ ನಾರಾಯಣ ಸೋಮಣ್ಣ ಅವ್ರ ನೇತೃತ್ವದಲ್ಲಿ ಮತ್ತು ಈ ಭಾಗದ ಅಭ್ಯರ್ಥಿಯಾದಂಥ ಹುಲ್ಲಳ್ಳಿ ಶ್ರೀನಿವಾಸರವರು, ನಮ್ಮ ಅನೇಕ ಯಂಗಾರೆಡ್ಡಿ ಅವರು ಇರ್ಬೋದು, ರಾಜಶೇಖರ ರೆಡ್ಡಿ ಅವರು ಇರ್ಬೋದು, ಮಂಡಲದ ಅಧ್ಯಕ್ಷರುಗಳು ಬಿ ಬೈ ರಾಜು ಇರ್ಬೋದು, ಸುರೇಶ್ ರೆಡ್ಡಿ ಇರ್ಬೋದು, ಮುನ್ರಾಜು ಅವರು ಇರ್ಬೋದು, ಅನೇಕ ನಾಯಕರುಗಳ ಮುಖಾಂತರ ಇವತ್ತು J D S B J P N D A ಅಭ್ಯರ್ಥಿಯನ್ನು ಇವತ್ತು ವಿಶೇಷವಾದ ಒಂದು ಸ್ವಾಗತ ಮಾಡಿ ಸನ್ಮಾನ ಮಾಡಿ ಇವತ್ತು ಅಭಿನಂದನೆ ಮಾಡಿದ್ದಾರೆ. ಮತ್ತು ನಿರೀಕ್ಷೆ ಕೂಡ ಇದೆ. ಯಾಕಂದರೆ ಕಳೆದ ಒಂದು ಅನೇಕ ಹತ್ತು ಹದಿನೈದು ವರ್ಷಗಳಿಂದ ಈ ಕ್ಷೇತ್ರದಲ್ಲಿ ನಾನು ಕೂಡ ಒಬ್ಬ ಜಿಲ್ಲಾ ಪಂಚಾಯತಿ ಅಧ್ಯಕ್ಷನಾಗಿ ಅನೇಕ ಗ್ರಾಮ ಪಂಚಾಯತಿಗಳ ಒಂದು ಸಭೆಗಳಲ್ಲಿ ಅವಮಾನಗಳನ್ನು ಕೂಡ ನಾವು ಭರಿಸಿದ್ದೇವೆ. ಯಾಕಂದರೆ ಎಲ್ಲ ಅವರೇ, ಸಂಸದರು ಅವರೇ, ಶಾಸಕರು ಅವರೇ, ಮತ್ತು ವಿಧಾನ ಪರಿಷತ್ ಸದಸ್ಯರು ಅವರೇ, ಎಲ್ಲರೂ ಅವರೇ, ಕಾರ್ಯಕ್ರಮದಲ್ಲಿ ಕಾರ್ಯಕರ್ತರು ಕೂಡ ಅವರೇ ಇರ್ತಾಯಿದ್ರು. ಆ ನಿಟ್ಟಿನಲ್ಲಿ ಅಂಥ ಸಂದರ್ಭದಲ್ಲಿ ನಮ್ಮ ತಾಲೂಕು ಪಂಚಾಯತಿ ಅಧ್ಯಕ್ಷರಾದಂಥ ಮುನಿರತ್ನಮ್ಮ ಮುನಿರತ್ನಮ್ಮ ಅವರು ಕೂಡ ಅನೇಕ ಬಾರಿ ಹತ್ಕೊಂಡು ಬಂದಿದ್ದಾರೆ. ನಾನು ಕೂಡ ಜಿಲ್ಲಾ ಪಂಚಾಯತಿ ಅಧ್ಯಕ್ಷನಾಗಿ ಅವ್ರನ್ನೆಲ್ಲ ವೇದಿಕೆ ಮುಖಾಂತರ ನಾವು ಅವರಿಗೆ ತಿರುಗೇಟನ್ನು ಕೊಟ್ಕೊಂಡು ಪಕ್ಷವನ್ನು ಕಟ್ಕೊಂಡು ನಾವೆಲ್ಲ ಕೂಡ ಬಂದಿದ್ದೀವಿ. ಆ ಒಂದು ಸಂದರ್ಭದಲ್ಲಿ ಅನೇಕ ನಮ್ಮ ಜಿಲ್ಲಾ ಪಂಚಾಯತಿ ಸದಸ್ಯರುಗಳು ಕೂಡ ಈ ಭಾಗದಲ್ಲಿ ನಮ್ಮ ನಾಗೇಶ್ ರೆಡ್ಡಿ ಇರ್ಬೋದು, ಮತ್ತು ಎಮ್ ಟಿ ನಾರಾಯಣ ಇರ್ಬೋದು, ಮತ್ತು ನಮ್ಮ ರಾಮಚಂದ್ರ ಇರ್ಬೋದು, ಅನೇಕರು ನಮ್ಮ ಲಕ್ಷ್ಮೀನಾರಾಯಣ ಇರ್ಬೋದು, ಪವಿತ್ರ ಜಯಪ್ರಕಾಶ್ ಇರ್ಬೋದು, ನಮ್ಮ ವಿಜಯ್ ಕೃಷ್ಣ ಇರ್ಬೋದು, ಅನೇಕರು ಸುಮಾರು ನಮ್ಮ ನಾಯಕರುಗಳು ಇವತ್ತು ನೋವನ್ನು ಪಟ್ಕೊಂಡು ಅವಾಗೆಲ್ಲ ಕೆಲಸ ಮಾಡಿದ್ದಾರೆ. ಆ ಒಂದು ನೋವು ಇವತ್ತಿಲ್ಲ ಅನ್ಕೋತೀನಿ. ಯಾಕಂದರೆ ಇವತ್ತು ಸಂಸದರು ನಮ್ಮದೇ, ಮತ್ತು ವಿಧಾನ ಪರಿಷತ್ ಸದಸ್ಯರು ನಮ್ಮದೇ, ಒಬ್ಬರೇ ಒಬ್ಬರು ಶಾಸಕರಿದ್ದಾರೆ. ಅವರು ಆ ಶಾಸಕರನ್ನ ಮುಂದಿನ ದಿನಗಳಲ್ಲಿ ಬರ್ತಕ್ಕಂಥ ಚುನಾವಣೆಯಲ್ಲಿ ಮನೆಗೆ ಅವ್ರನ್ನೂ ಕಳಿಸ್ತಾರೆ. ಆದರೆ ಒಂದೊಂದೇ ಆಗ್ತಾ ಇದೆ. ಯಾಕಂದರೆ ಒಬ್ಬರು ಫಸ್ಟು ವಿಧಾನ ಪರಿಷತ್ ಸದಸ್ಯರು ಹೋದ್ರು ಮನೆಗೆ, ಮತ್ತು ಈಗ ಸಂಸದರು ಹೋದರು, ಮತ್ತು ಮುಂದೆ ಚಾ ಶಾಸಕರು ಕೂಡ ಹೋಗೋ ಮಟ್ಟದಲ್ಲಿ ಸಂಪೂರ್ಣವಾಗಿ ಭಾರತೀಯ ಜನತಾ ಪಕ್ಷದ ಎಲ್ಲ ಈಗ ಬರ್ತಕ್ಕಂಥ ಚುನಾವಣೆಗಳಲ್ಲಿ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಕೂಡ ಈ ಭಾಗದಲ್ಲಿ ಅನೇಕ ಒಂದು ಎಲ್ಲ ಸಂಪೂರ್ಣವಾಗಿ ನಮ್ಮ ಜೊತೆ ಈಗ ನಾವು ಹೆಂಗೆ ಎಂಟನ್ನು ಗೆದ್ದಿದ್ವೋ ಈಗ ಅದೇ ರೀತಿಯಾಗಿ ಮತ್ತೆ ಈ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಎಲ್ಲ ಜಿಲ್ಲಾ ಪಂಚಾಯತಿ ಸದಸ್ಯರುಗಳನ್ನು ಮತ್ತು ತಾಲೂಕ್ ಪಂಚಾಯತಿನ ಗೆದ್ದು ಈ ಕ್ಷೇತ್ರದಲ್ಲಿ ಇಡೀ ಭಾರತೀಯ ಜನತಾ ಪಕ್ಷದ ನಿರೀಕ್ಷೆ ಯಾವ ರೀತಿ ಜನರ ಮೇ ಜನರು ನಿರೀಕ್ಷೆ ಇಟ್ಕೊಂಡಿದ್ದಾರೆ ಅದೆಲ್ಲ ಕೂಡ ಮಾಡ್ತಾರೆ. ಯಾಕಂದರೆ ಸರ್ಕಾರ ಇವತ್ತು ಬಡವರು ಹೊಟ್ಟೆ ಮೇಲೆ ಹೊಡಿತಾ ಇದೆ. ಮೊನ್ನೆ ಕೂಡ ಡೀಸೆಲನ್ನು ರೈಸ್ ಮಾಡಿ, ಪೆಟ್ರೋಲನ್ನು ರೈಸ್ ಮಾಡಿ ನಾಗರಿಕರಿಗೆ ಅವ್ರು ಮಾಡ್ತಕ್ಕಂಥ ಏನು ಸರ್ಕಾರ ಇವತ್ತು ಸಿದ್ದರಾಮಯ್ಯನವ್ರ ಸರ್ಕಾರ, ಡಿ ಕೆ ಶಿವಕುಮಾರ್ ಅವ್ರ ಸರ್ಕಾರ ಯಾವ ರೀತಿ ತೊಗಲಕ್ ದರ್ಬಾರ್ ಮಾಡ್ತಾ ಇದೆ ಅಂದರೆ ನಮಗೆಲ್ಲ ಗೊತ್ತಿರ್ತಕ್ಕಂಥದ್ದೇ. ನಾವೆಲ್ಲ ಮನೆಯಲ್ಲಿ ಗಂಡಂದ್ರ ಹತ್ರ ತಗೊಳ್ಳೋದು, ಹೆಂಡ್ತಿಗೆ ನಮ್ಮ ಹತ್ರ ನೂರು ರೂಪಾಯಿ ತಗೊಂಡ್ರೆ ಅವ್ರಿಗೆ ಹತ್ತು ರೂಪಾಯಿ ಕೊಡೋದು, ಇಷ್ಟೇ ಮಾಡ್ತಾ ಇರೋದು. ಅವರು ನೂರು ರೂಪಾಯಿ ಕೊಡ್ತಾ ಇಲ್ಲ, ನೂರು ರೂಪಾಯಿ ನಮ್ಮ ಹತ್ರ ಕಿತ್ಕೋತಾರೆ. ಬಾರ್ಗೆ ಹೋದ್ರೆ ಬೀರ್ ಮೇಲೆ ತಗೊಂತಾರೆ, ಕರೆಂಟ್ ಬಿಲ್ ಮೇಲೆ ತಗೊಂತಾರೆ, ಬಸ್ ಚಾರ್ಜು, ಬಸ್ಸಲ್ಲಿ ಏನು ಹೆಂಡ್ತಿಗೆ ಫ್ರೀ ಅಂತಾರೆ, ಹೆಂಗಸ್ರಿಗೆಲ್ಲ ಫ್ರೀ ಅಂತಾರೆ, ಗಂಡನ ಹತ್ರ ಡಬಲ್ ಹತ್ತು ರೂಪಾಯಿ ಇರೋ ಟಿಕೆಟ್ ಇಪ್ಪತ್ತು ರೂಪಾಯಿ, ನಮ್ಮದೇ ದುಡ್ಡು ಅವ್ರು ಕೊಡ್ತಾರೆ ಅಷ್ಟೇ, ಇನ್ನೇನು ಇಲ್ಲ, ನಾವೇ ತಗೋಬೋದಲ್ಲ. ಇದೆಲ್ಲ ಜನ ಅರ್ಥ ಮಾಡ್ಕೋತಾ ಇದ್ದಾರೆ. ಆ ಜನ ಅರ್ಥ ಮಾಡ್ಕೊಂಡು ಇವತ್ತು ರಾಜ್ಯದ ಅಧ್ಯಕ್ಷರಾದಂಥ ವಿಜೇಂದ್ರ ಯಡಿಯೂರಪ್ಪ ಅವ್ರ ನೇತೃತ್ವದಲ್ಲಿ, ರಾಜ್ಯದ ಹಿರಿಯ ಮುತ್ಸದಿಗಳು ಯಡಿಯೂರಪ್ಪನವ್ರ ನೇತೃತ್ವದಲ್ಲಿ ಇವತ್ತು ವಿಶೇಷವಾಗಿ ಹದಿನೇಳು ಸಂಸದರನ್ನ ಗೆಲ್ಲಿಸಿದ್ದಾರೆ. ಮತ್ತು ಜೆ ಡಿ ಎಸ್ನ ಕುಮಾರಣ್ಣ ಅವರು ಮತ್ತು ಜೆ ದೇವೇಗೌಡರ ನೇತೃತ್ವದಲ್ಲಿ ಎರಡು ಸಂಸದರನ್ನು ಗೆಲ್ಲಿಸಿ ಈ ರಾಜ್ಯದಲ್ಲಿ ಹತ್ತೊಂಬತ್ತು ಸಂಸದರನ್ನು ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಯಾಕಂದರೆ ಜನ ಒಂದೇ ವರ್ಷಕ್ಕೆ ಕಾಂಗ್ರೆಸ್ ಸಹವಾಸ ಬೇಡ ಅಂತ ತೀರ್ಮಾನ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಕ್ಷೇತ್ರದಲ್ಲಿ ಶಾಸಕರು ಗೆಲ್ತಾರೆ, ರಾಜ್ಯದಲ್ಲಿ ಸರ್ಕಾರನೂ ಬರುತ್ತೆ. ರಾಜ್ಯ ಸರ್ಕಾರ ಬಂದ ಮೇಲೆ ಜನರಿಗೆ ಯಾವ ರೀತಿ ಒಳ್ಳೆ ಕೆಲಸ ಮಾಡಬೇಕು ಅನ್ನೋದನ್ನ ಸರ್ಕಾರ ಭಾರತೀಯ ಜನತಾ ಪಕ್ಷದ ನಾಯಕರುಗಳು ತೋರಿಸ್ತಾರೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಎಲ್ಲ ಕಾರ್ಯಕರ್ತ ಬಂಧುಗಳು ಮತದಾರರಿಗೆ ನಾನು ಮತವನ್ನು ನೀಡಿ ಗೆಲ್ಲಿಸ್ತಕ್ಕಂಥ ಎಲ್ಲ ಮತದಾರರಿಗೆ ಅಭಿನಂದನೆಗಳನ್ನು ತಿಳಿಸ್ತೀನಿ, ಧನ್ಯವಾದಗಳನ್ನು ತಿಳಿಸ್ತೀನಿ. ಯಾರು ತಾನೇ ಮಾತು ಉಳಿಸ್ಕೊಟ್ಟಿದ್ದಾರೆ ಹೇಳಿ?
ನೀವೇ ನೋಡಿದ್ರೆ ಸಿದ್ದರಾಮಯ್ಯನವರು ನಾನು ಮಾತಾಡಿದ್ರೆ ಹತ್ತು ಕೆ ಜಿ ಅಕ್ಕಿ ಕೊಡ್ತೀನಿ ಅಂತ ಕೈ ಹಿಂಗೆ ತಿರುಗಿಸ್ತಾರೆ. ಅವ್ರ ನಾಯಕರೇ, ಅವ್ರ ಸಿ ಎಮ್ಮೇ ಏನೂ ಮಾಡ್ತಾ ಇಲ್ಲ, ಅವ್ರು ಏನೂ ಕೊಡ್ತಾ ಇಲ್ಲ. ಇನ್ನು ಇವ್ರು ಕೊಡ್ತಾರಾ? ಇವ್ರು ರಾಜೀನಾಮೆನೂ ಕೊಡಲ್ಲ. ನಾನು ಮೊದಲೇ ಹೇಳಿದ್ದೆ, ಅವ್ರ ಬಾಯಿ ಮಾತಲ್ಲಿ ಹೇಳ್ಬೋದು ಅಷ್ಟೇ, ಯಾರೂ ರಾಜೀನಾಮೆ ಕೊಡಲ್ಲ. ಅವ್ರ ಅಚ್ಚ ಚಕಾರ ಕೂಡ ಹೋಗಲ್ಲ, ನಾನು ಚಾಲೆಂಜೇ ಒಪ್ಕೊಂಡಿಲ್ಲ ಅಂತಾರೆ. ಅವರೆಲ್ಲ ಕೂಡ ಮಾತು ಮೇಲೆ ನಿಂತ್ಕೊಳ್ಳೋರಾದರೆ ಬಹಿರಂಗವಾಗಿ ಆ ಥರ ಮಾತನ್ನ ಹೇಳಿಕೆಗಳನ್ನ ಕೊಡಬಾರ್ದು, ಆ ಕೊಟ್ಟ ಮೇಲೆ ನಡ್ಕೋಬೇಕು. ಆದರೆ ಅವ್ರು ಮಾಡುವಂಥ ಸುಮ್ಮನೆ ಕಾಂಗ್ರೆಸ್ ಅವ್ರು ಮೊದಲಿಂದ ಸುಳ್ತಾನೆ ಹೇಳ್ತಾರೆ, ಆ ಸುಳ್ಳನ್ನು ಮತ್ತೆ ಒಂದ್ಸಲ ಹೇಳಿದ್ದಾರೆ, ಜನ ಅದನ್ನೇ ಮತ್ತೆ ಮುಂದಿನ ದಿನಗಳಲ್ಲಿ ತಿರಸ್ಕಾರ ಈಗಾಗಲೇ ಮಾಡಿದಾರಲ್ಲ. ಅವ್ರೇನು ಹೇಳಿಕೆ ಕೊಟ್ಟರು ಅದನ್ನೆಲ್ಲ ಕೂಡ ಮತಗಳಲ್ಲಿ ತೋರಿಸಿದ್ದಾರೆ, ಇವತ್ತು ಭಾರತೀಯ ಜನತಾ ಪಕ್ಷಕ್ಕೆ ತೋರಿಸಿ ಅವ್ರು ಮುಂದಿನ ಚುನಾವಣೆಯಲ್ಲಿ ಅವ್ರು ತೋರಿಸ್ತಾರೆ ಅಷ್ಟೇ.